ನಾವು ಅಂದ್ರೆ ಕನ್ನಡದ ಒಂದು ಭೂಮಿ ಇದೆ ಈ ಗ್ಲೋಬಲ್, ಈ ಪೃಥ್ವಿಮಂಡಲದಲ್ಲಿ ಒಂದು ಕಾರ್ನರ್ ಒಂದು ಜನ ಇದ್ದಾರೆ, ಅವರಲ್ಲೇ ಒಂದು ಸಂಸ್ಕೃತಿ ಇದೆ, ಅವರಲ್ಲೇ ಒಂದು ಹಿರಿತನ ಇದೆ, ಅವರಲ್ಲಿ ಒಂದು ದೊಡ್ಡ ಗುಣ ಇದೆ, ಅವರು ಮಾನವೀಯತೆಯನ್ನು ತುಟ್ಟ ತುದಿಯನ್ನು ಮುಟ್ಟಿರೋ ಒಂದು ಜನಾಂಗ, ಅವರಲ್ಲೂ ಕೂಡ ಒಳ್ಳೆ ಚಿತ್ರಗಳು ಬರುತ್ತೆ, ಅವರದೇ ಒಂದು ಸಂಸ್ಕೃತಿ ಇದೆ. ನಾವು ಕತ್ಲಿನಲ್ಲಿ ಇಲ್ಲ, ಇವರುಗಳು ಬೆಳಕಿನ, ನಮ್ಮ ಜನತೆ ನಮ್ಮ ಸಂಸ್ಕೃತಿನ ನಮ್ಮ ಭಾಷೆನ ಬೆಳಕಿಗೆ ತಂದು ಈ ತೋರಿಸ್ಬೇಕು ಅನ್ನೋ ಒಂದು ಉತ್ಸಾಹ, ಒಂದು ಛಲ ಇದು ಹುಟ್ಟು.
ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ಸಿರೀಸ್ನ ದಿನ ಹದಿನಾರು. ಕರ್ನಾಟಕದಲ್ಲಿ ಮೊದಲ ಬಾರಿಗೆ ನಿರ್ದೇಶಕರಿಗೆ ಕ್ರೇಜ್ ಹುಟ್ಟುವಂತೆ ಮಾಡಿದ ಅವರ ಸಿನಿಮಾಗಳು ಹೆಚ್ಚಾಗಿ ಕಾದಂಬರಿ ಆಧಾರಿತ ಚಿತ್ರಗಳಾಗಿರ್ತಿದ್ವು.
ಕಾದಂಬರಿ ಆಧಾರಿತ ಚಿತ್ರಗಳಿಂದ ನಮ್ಮ ಕನ್ನಡ ಚಲನಚಿತ್ರರಂಗದ ಬೆಳ್ಳಿ ತೆರೆಗೆ ಒಂದು ಹೊಸ ಬೆಳಕು ಮೂಡಿತು, ಒಂದು ಹೊಸ ಶಕ್ತಿ ಬಂತು, ಅದರ ಜೊತೆಗೆ ಪ್ರೇಕ್ಷಕರಿಗೆ ಒಂದು ಸೌಕರ್ಯ ಮೂಡಿತು ಅಂತ ನನ್ನ ಅಭಿಪ್ರಾಯ.
ಅವರ ಐವತ್ತೊಂದು ವರ್ಷ ಬದುಕಿನ ಉದ್ದಕ್ಕೂ ಅವರು ಸುಮಾರು ಮೂವತ್ತೆಂಟು ಸಿನಿಮಾಗಳಿಗೆ ನಿರ್ದೇಶನ ಮಾಡಿದ್ದಾರೆ. ಇವುಗಳಲ್ಲಿ ಕನ್ನಡದ ಇಪ್ಪತ್ನಾಲ್ಕು ಸಿನಿಮಾಗಳು ಜೊತೆಗೆ ಮಲಯಾಳಂ, ತೆಲುಗು, ಹಿಂದಿ ಭಾಷೆಯಲ್ಲಿ ಕನ್ನಡದ ಕಾದಂಬರಿಗಳ ಆಧಾರಿತ ಅಥವಾ ಅವರದೇ ಸಿನಿಮಾಗಳ ರೀಮೇಕ್ ಮಾಡಿದ್ದಾರೆ. ಅವರ ಇಷ್ಟದ ಪ್ರಾಜೆಕ್ಟ್ ಮಸನದ ಹೂವು ನಿರ್ದೇಶನದ ಹೊತ್ತಲ್ಲೇ ಅವರು ನಿಧನರಾದರು. ಕನ್ನಡ ಸಾಹಿತ್ಯದ ಬಗ್ಗೆ ವಿಶೇಷ ಅಭಿಮಾನ ಹೊಂದಿದ್ದ ಅವರು ಇದೊಂದು ಕನ್ನಡಕ್ಕೆ ಅಳಿಲು ಸೇವೆ ಎಂದಿದ್ದಾರೆ.
ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ಈ ಸಾಮಾನ್ಯನಿಗೂ ಮನಮುಟ್ಟುವಂತೆ ಆಗಬೇಕು ಎಂಬುದೇ ಈ ಪ್ರಯತ್ನದ ಉದ್ದೇಶ. ಕನ್ನಡ ಭಾಷೆಗೆ ನನ್ನಿಂದಲೂ ಅಳಿಲು ಸೇವೆಯಾದೀತು ಎಂಬ ಹಂಬಲ.